ಹಾಯ್ ಹಲೋ ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಮ್ಮ ಮನೇಲಿ ಬಸಳೆ ಸೊಪ್ಪು ಭಾಳ ಚಲೋ ಬಂದಿತ್ತು. ಅದಕ್ಕೆ ರಾಜು ಕಟ್ ಮಾಡಿ ಇಟ್ಬಿಡ್ತೀನಿ, ಸಾಂಬಾರು ಮಾಡಿಬಿಡು ಅಂತ ಅಂತ ಇದ್ದರು. ಸೊ ಹಂಗಾಗಿ ಶ್ರಾವಣ ಬೇರೆ ಅಲ್ಲ, ಸೊ ಬೆಳಗ್ಗೆ ಇವತ್ತು ಶ್ರಾವಣ ಸೋಮವಾರದ ವ್ಲಾಗ್ ಇದು. ಸೊ ಸೋಮವಾರ ಮತ್ತು ಮಂಗಳವಾರ ಎರಡು ದಿನದ ವ್ಲಾಗು. ಸೊ ಸೋಮವಾರ ಆಗಿದ್ದರಿಂದ ಬೆಳಗ್ಗೆ ಬೇಗನೆ ಎದ್ದಿದ್ವಿ. ಲಾಸ್ಟ್ ನಮ್ಮ ಕಡೆ ಕಡೆ ಶ್ರಾವಣ ಸೋಮವಾರ ಅಂತ ಹೇಳಿದರೆ ಭಾಳ ಗ್ರ್ಯಾಂಡಾಗಿನ ಮಾಡ್ತಾರೆ. ಹಾಗಾಗಿ ನಾನು ಕೂಡ ಇಲ್ಲಿ ಏನೋ ಬೆಟ್ಟದಾಸನಪುರದೊಳಗೆ ಶಿವನ ದೇವಸ್ಥಾನ ಐತಿ, ಸೊ ಹಂಗಾಗಿ ಹೋಗಿ ಬಂದ್ರೆ ಆಯ್ತಂತ ಬೇಗನೆ ಎದ್ದಿದ್ವಿ. ಬಸಳೆ ಸೊಪ್ಪು ಚಲೋ ಬಂದಿತ್ತಲ್ಲ, ಹಂಗೆ ಒಂದು ಸ್ವಲ್ಪ ಹೊತ್ತು ಅದೇನೋ ಈ ಮನೆ ಮುಂದ್ಗಡೆ ಈ ಗ್ರೀನ್ ನೋಡ್ಕೊಂಡು ನಿಂತ್ರೆ ಒಂದು ಸ್ವಲ್ಪ ಸಮಾಧಾನ ಅಂತ ಅನಿಸ್ತೈತೆ ಮನಸ್ಸಿಗೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಬಿಸಿಲು ಬಿದ್ದಿತ್ತಲ್ಲ, ಬಸಳೆ ಸೊಪ್ಪೆಲ್ಲ ತೆಗೆದ್ರು ಸಂಜೆಗೆ ಸಾಂಬಾರು ಗಿಂಬಾರು ಏನಾರು ಮಾಡು ಅಂಥೇಳಿ. ಸೊ ಅದಕ್ಕೆ ನಾನು ಕೂಡ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆ ತಿಂಡಿಗೆ ಥಿಂಕ್ ಏನೋ ಚಪಾತಿನೋ ಏನೋ ಮಾಡಿದ್ದೆ, ಬಟ್ ಅದನ್ನು ವ್ಲಾಗಿಗೆ ಏನು ತೊಗೊಳಕ್ಕಾಗಲಿಲ್ಲ. ಸೊ ಸೋಮವಾರ ಇತ್ತಲ್ಲ, ಬೇಗ ಬೇಗ ಸ್ನಾನ ಪೂಜೆ ಮುಗಿಸ್ಕೋಬೇಕು ಅಂಥೇಳಿ, ನೀ ಕಟ್ ಮಾಡು, ನಾನು ಹೋಗಿ ಒಳಗಿನ ಕೆಲಸ ಮಾಡ್ಕೊತೀನಿ ಅಂಥೇಳಿ ಮೇ ಬಿ ಮೇ ಬಿ ಚಪಾತಿನೇ ಮಾಡಿದ್ದೆ ಅನಿಸುತ್ತೆ. ಆಮೇಲೆ ಸೋಮವಾರ ಇದ್ದಿದ್ದರಿಂದ ಬೇಗ ಬೇಗ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಹೇಳಿದ್ನಲ್ಲ ಶ್ರಾವಣ ಸೋಮವಾರ ಅಂಥೇಳಿ, ಹಾಗಾಗಿ ಬೆಟ್ಟದಾಸಪುರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂಥೇಳಿ ನಾನು ಇಲ್ಲಿ ದಾನು ಅಕ್ಕ ಅಂಥೇಳಿ ಇಬ್ಬರು ಸೇರಿ ದೇವಸ್ಥಾನಕ್ಕೆ ಹೊರಟಿದ್ವಿ ನೋಡಿರಿ. ಸೊ ಹೋಗಿ ದರ್ಶನ ಮಾಡೋಕ್ಕಂತೂ ಆಗಲಿಲ್ಲ, ಲಾಸ್ಟಿಗೆ ಇನ್ನೇನು ಕದ ಮುಚ್ಚೋ ಟೈಮಲ್ಲಿ ನಾವು ಹೋಗ್ಬಿಟ್ವಿ. ಹಾಗಾಗಿ ಎಲ್ಲ ದರ್ಶನ ಮುಗಿಸ್ಕೊಂಡು ಆಕಿ ಮೂರು ವಾರನೂ ಹೋಗಿದ್ಲಂತ, ನನ್ಗೆ ಹೋಗೋಕ್ಕಾಗಿದ್ದಿಲ್ಲ, ಹಂಗಾಗಿ ಲಾಸ್ಟ್ ಸೋಮವಾರ ಅಲ್ಲ ಅಂಥೇಳಿ ಹೋಗಿ ಸೊ ದರ್ಶನ ಎಲ್ಲ ಮುಗಿಸ್ಕೊಬಂದೆ. ಸೊ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಬೆಳಗ್ಗೆ ತಿಂಡಿಯಿಂದ. ಸೊ ಬೆಳಗ್ಗೆ ಏನು ಮಾಡಿದ್ದೆ, ಟೊಮೆಟೊ ಹಣ್ಣಿನ ಸಾಂಬಾರು, ಇಡ್ಲಿಗೆ ಟೊಮೆಟೊ ಹಣ್ಣಿನ ಸಾಂಬಾರು ಭಾಳ ಚಲೋ ಆಕತಿ ಅಂಥೇಳಿ ಸ್ವಲ್ಪ ಆಗಿನ ಮಟ್ಟಿಗೆ ಮಧ್ಯಾಹ್ನಕ್ಕೊಂದು ಸ್ವಲ್ಪ, ಮಂಗಳವಾರ ದಿನ ಮಧ್ಯಾಹ್ನಕ್ಕೊಂದು ಸ್ವಲ್ಪ ಮತ್ತು ಇಡ್ಲಿಗೆ ಒಂದು ಸ್ವಲ್ಪ ಆಗಲಿ ಅಂಥೇಳಿ ಟೊಮೆಟೊ ಹಣ್ಣಿನ ಸಾಂಬಾರು, ಕಾಯಿ ಚಟ್ನಿ ಮತ್ತು ಇಡ್ಲಿ ಬೆಳಗ್ಗೆ ತಿಂಡಿಗೆ ಆತು ನೋಡಿರಿ. ಸೊ ತಿಂಡಿ ಗಿಂಡಿ ಎಲ್ಲ ಮುಗಿಸ್ಕೊಂಡು ಈರಣ್ಣನ ಈರಣ್ಣ ಅಂತೆ ಇಲ್ಲಿ. ಸೊ ಯಾವುದಪ್ಪ ಈರಣ್ಣ ಅಂದರೆ ಮುಂದೆ ಹೇಳ್ತೇನೆ ಬರ್ರಿ. ಸೊ ಆ ಈರಣ್ಣನ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಅಕ್ಕನ ಮನೆ ದೇವರು ಅಂತದು. ಸೊ ಹಂಗಾಗಿ ಹೋಗಿ ಬರೋಣ ಅಂತ ಹೇಳಿದ್ದು. ನನಗೂ ನಾವು ಈರಣ್ಣಂಗೆ ಭಾಳ ನಡ್ಕೊಂತೇವೆ ನಮ್ಮೂರಾಗ, ಹಾಗಾಗಿ ನಡಿ ಹೋಗಿ ಬರೋಣ ಅಂಥೇಳಿ. ಸೊ ದಾನು ಅಕ್ಕ ನಾನು ಇಬ್ಬರು ಹೊಂಟೇವಿ ನೋಡ್ರಿ. ಅವ್ರ ತಮ್ಮನ ಆಟೋನ ಅದು. ಸೊ ಅವ್ರ ತಮ್ಮನ ಆಟೋ ತೊಗೊಂಡು ಮೂರು ಜನನೂ ಹೊಂಟ್ವಿ. ಇದೆ ನೋಡ್ರಿ ದೇವಸ್ಥಾನ ವೀರಭದ್ರೇಶ್ವರ ಇದು ನಮ್ಮ ನಾವಿರೋ ಪ್ಲೇಸಿಗೆ ಒಂದು ಎಂಟು ಒಂಬತ್ತು ಕಿಲೋಮೀಟ್ರ್, ಭಾಳ ತುಂಬ ಪವರ್ಫುಲ್ ವೀರಭದ್ರೇಶ್ವರ ಅಂಥೇಳಿ ನಾವೇನು ಕೇಳ್ಕೊಂಡ್ರು ಸಹ ಅದು ನೆಕ್ಸ್ಟ್ ನಾವು ಡೇ ಹೋಗೋದ್ರೊಳಗೆ ನಾವು ನೆಕ್ಸ್ಟ್ ಹೋಗೋದ್ರೊಳಗನ ಅದು ನೆಡ್ ನೆರವೇರುತ್ತೆ ಅಂತ ಹೇಳ್ತಾರಂತ. ಸೊ ಹಾಗಾಗಿ ಮಾಸ್ತೇನಹಳ್ಳಿ ಅಂಥೇಳಿ ವೀರಭದ್ರೇಶ್ವರ ಸ್ವಾಮಿ ಮಾಸ್ತೇನಹಳ್ಳಿ ಅಂಥೇಳಿ ನಾವಿರೋ ಎಲೆಕ್ಟ್ರಾನಿಕ್ ಸಿಟಿಗೆ ಇದು ಒಂದು ಎಂಟು ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ಹಾಗಾಗಿ ಅಕ್ಕ ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಡ್ಲು, ಅವ್ರ ಮನೆ ದೇವರಲ್ಲ. ಹಾಗಾಗಿ ಅವ್ರದ್ದು ರಾಚೋಟಿ ಈರಣ್ಣ ಅಂತೆ. ಸೊ ಅಲ್ಲಿ ಹೋಗೋಕ್ಕಾಗಿಲ್ಲ ಅಂಥೇಳಿ ಇಲ್ಲೇ ಹೋಗಿ ದರ್ಶನ ಮಾಡ್ಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಬರೋಣ ಅಂತ ಹೇಳಿ ಸೊ ಹೋಗಿದ್ವಿ. ನನಗೂ ಕೂಡ ಸ್ವಲ್ಪ ಸ್ವಲ್ಪ ನಾನು ಕೂಡ ಭಾಳ ನಡ್ಕೊತೇವಲ್ಲ ಈರಣ್ಣಗೆ, ಹಾಗಾಗಿ ಹೋಗಿ ಬಂದ್ರಾಯ್ತು ಅಂಥೇಳಿ ಸೊ ಇಬ್ಬರು ಹೋದ್ವಿ. ಹೋಗಿ ವೀರಭದ್ರೇಶ್ವರನ ದರ್ಶನನೂ ಮಾಡಿದ್ವಿ. ಜನ ಏನು ಅಷ್ಟು ಇರಲಿಲ್ಲ, ಬಟ್ ಸಂಡೇ ಸ್ಯಾಟರ್ಡೆ ಮಾತ್ರ ಭಾಳ ಜನ ಇರ್ತಾರಂತ ಇಲ್ಲಿ ದೇವಸ್ಥಾನದ ಕಾಲಿಡೋಕ್ಕೂ ಜಾಗ ಇರೋದಿಲ್ಲ ಅಂತ. ಬಟ್ ಮಂಗಳವಾರ ಅಲ್ಲ, ವಾರದ ವಾರನೇ ಆದರೂ ಅಷ್ಟು ಜನ ಇರಲಿಲ್ಲ. ಇದು ನೋಡಿರಿ, ಆ ದೇವಸ್ಥಾನನ ಕಟ್ಟಡ ಕಟ್ಟಡಕ್ಕೋಸ್ಕರ ಇದನ್ನು ರೆಡಿ ಮಾಡ್ಯಾರಂತೆ, ಈ ಥರ ಕಟ್ಟಬೇಕು ದೇವಸ್ಥಾನನ ಅಂಥೇಳಿ ಇನ್ನೂ ಕಟ್ತಾ ಇದ್ದಾರೆ. ಸೊ ಇದು ಇದು ಆ ದೇವಸ್ಥಾನದ ಸ್ಕೆಚ್ ಇದು. ಸೊ ಹಂಗಾಗಿ ಅಲ್ಲಿ ಅಕ್ಕಪಕ್ಕ ಎಲ್ಲ ಲಿಂಗು ಎಲ್ಲ ಪ್ರತಿಷ್ಠಾಪನೆ ಎಲ್ಲ ಮಾಡಿದರೆ ಹಾಗೆ ದೇವಸ್ಥಾನ ಒಂದು ರೌಂಡ್ ಫುಲ್ ಒಂದು ರೌಂಡ್ ಎಲ್ಲ ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಅಲ್ಲೇ ಅನ್ನಪ್ರಸಾದ ಇರ್ತೈತಿ. ಸೊ ಅನ್ನ ದಾಸೋಹ ಇರ್ತೈತಿ. ಹಾಗಾಗಿ ಅಲ್ಲೇ ದಾಸೋಹನೂ ಇರೋದ್ರಿಂದ ಸೊ ನಮ್ಮ ಕೈಲಾದ ಸಹಾಯ ನಾವು ಮಾಡ್ಕೊಂಡು ಅನ್ನಪ್ರಸಾದ ತೊಗೊಂಡು ಸೊ ನಾವು ಯಥಾಸ್ಥಿತಿ ಹೆಂಗೆ ದರ್ಶನ ಗಿರ್ಶನ ಮಾಡಿಕೊಂಡು ಬರ್ತೀವಿ. ಸೊ ಅದನ್ನೆಲ್ಲ ಮುಗಿಸ್ಕೋಬೋದು. ಸೊ ಹಂಗಾಗಿ ನಾವು ಕೂಡ ಏನು ಮಾಡಿದ್ವಿ ಅಂದ್ರೆ ಒಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ರೌಂಡು ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಅದಾದಮೇಲೆ ಒಂದು ವಿಡಿಯೋ ತೊಗೊಂಡೆ. ಸೊ ಒಳಗಡೆ ಎಲ್ಲ ದೇವ್ರದ್ದು ಏನೋ ವಿಡಿಯೋ ಮತ್ತು ಫೋಟೋ ಫೋಟೋಗ್ರಫಿ ಏನು ಅಲೋ ಇಲ್ಲ, ಹಾಗಾಗಿ ನಾನು ಹೊರಗಡೆನೇ ನಿಂತ್ಕೊಂಡೆ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಸೊ ಅದೆಲ್ಲ ಆದಮೇಲೆ ದಾಸೋಹಕ್ಕಿದೆ ನೋಡಿರಿ ದಾರಿ. ಸೊ ದಾಸೋಹಕ್ಕೆ ಅಂಥೇಳಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾನು ಬೆಳಗ್ಗೆ ಇಡ್ಲಿ ಮಾಡಿದ್ನಲ್ಲ, ಸೊ ಹಂಗಾಗಿ ನಂಗೆ ಜಾಸ್ತಿ ಊಟ ಮಾಡೋಕ್ಕಾಗಲ್ಲ. ಬಟ್ ಹೋದ್ಮೇಲೆ ಪ್ರಸಾದ ತಿಂದೆ ಹಾಗೆ ಬರಬಾರ್ದು ಅನ್ನೋದೊಂದು ನನ್ನ ಅಭ್ಯಾಸ, ಯಾವಾಗಲೂ ಒಂದಿಷ್ಟರ ತಿಂದು ಬರಬೇಕು ಅಂಥೇಳಿ. ಹಾಗಾಗಿ ಸರಿ ನಡಿ ಒಂದು ಸ್ವಲ್ಪ ತಿಂದು ಬರೋಣ. ಅಕ್ಕ ಅಂತೂ ಉಪವಾಸನ ಬಂದಿದ್ಲು, ಅವ್ರ ಮನೆ ದೇವ್ರು ಅಂದ್ರೆ ಅವ್ರು ಉಪವಾಸನ ಬರ್ತಾರಂತೆ, ಯಾವಾಗಲೂ ಉಪವಾಸನ ಹೋಗ್ತಾರಂತೆ. ಹಂಗಾಗಿ ಆಕಿ ಉಪವಾಸನ ಬಂದಿದ್ಲು, ಮತ್ತು ಸರಿ ನಡಿ ಹೋಗೋಣ ಅಂಥೇಳಿ ಆಮೇಲೆ ಆಕಿ ಕಾಣಿಕೆಗೆ ಅಂಥೇಳಿ ದುಡ್ಡು ಕೊಟ್ಟಳು. ಆಮೇಲೆ ಚೀಟಿನೂ ತೊಗೊಂಡು ದಾಸೋಹಕ್ಕೆ ಹೊಂಟ್ವಿ ನೋಡಿರಿ. ಅಲ್ಲಿ ದಾಸೋಹ ಭಾಳ ಚಲೋ ಮಾಡ್ತಾರೆ ರೀ. ಅನ್ನ ಅನ್ನ ಸಾಂಬಾರು, ಪಲಾವು, ಚಿತ್ರಾನ್ನ ಮತ್ತು ಯಾವ್ದಾರ ಒಂದು ಪಾಯಸ ಮತ್ತು ಮಜ್ಜಿಗೆ ಚೆನ್ನಾಗೈತೆ. ಒಂಥರ ಸಿಸ್ಟಮ್ ಭಾಳ ಚೆನ್ನಾಗೈತೆ. ಬರ್ರಿ ಮುಂದೆ ತೋರಿಸ್ತೇನೆ ನೋಡಿರಿ ನಿಮ್ಗೆ. ನೋಡಿರಿ ಒಂಥರ ಕುತ್ಕೊಂಡು ಊಟ ಮಾಡೋಕ್ಕೂ ಚೆನ್ನಾಗೈತೆ ಒಂಥರ. ಬಟ್ ನನಗೆ ಹೊಟ್ಟೆ ಹಶ್ವಾಗಿದ್ದಿಲ್ಲ ಅಂತ ನಾನು ಸ್ವಲ್ಪ ಪಾಯಸ ಒಂಚೂರು ಪಲಾವು ಪಲ್ಯ ಹಾಕ್ಸ್ಕೊಂಡು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಸೊ ನಾವು ಕೂಡ ನಮ್ಮ ಮನೆಗೆ ಯಥಾಸ್ಥಿತಿ ರಿಟರ್ನ್ ಆದ್ವಿ. ರಿಟರ್ನ್ ಆದ ತಕ್ಷಣ ನಂಗೆ ಅದೇ ಹೇಳಿದ್ನಲ್ಲ ಹೊಟ್ಟೆ ಹಶ್ವಾಗಿದ್ದಿಲ್ಲ ಅಂಥೇಳಿ ಜಾಸ್ತಿ ಊಟ ಮಾಡಿರಲಿಲ್ಲ. ಹಾಗಾಗಿ ಒಂದು ಒಂದೂವರೆ ಹಾಗೆಲ್ಲ ವಾಪಸ್ ಬಂದ್ವಿ. ಬಂದ ತಕ್ಷಣ ಒಂದು ಮೂರು ಗಂಟೆ ಹಾಗೆ ಚಿಕ್ಕು ಹಣ್ಣಿದ್ವು, ಹಣ್ಣು ಆಗಿರಲಿಲ್ಲ ಅವು. ಸೊ ಹಣ್ಣು ಮಾಡೋಕ್ಕಂತ ರಾಜು ಒಂದು ಸ್ವಲ್ಪ ಸುಣ್ಣ ಹಚ್ಚಿಟ್ಟಿದ್ರು. ಹಾಗಾಗಿ ಎರಡು ಗ್ಲಾಸ್ನಷ್ಟು ಜ್ಯೂಸ್ ಆಗಂಗಿತ್ತು, ಹಾಗಾಗಿ ಒಂದು ಎರಡು ಗ್ಲಾಸ್ನಷ್ಟು ಜ್ಯೂಸ್ ಮಾಡಿದೆ. ಸೊ ಎರಡು ಗ್ಲಾಸ್ಗೆ ಒಂದು ಸ್ವಲ್ಪ ಹಾಕಿಟ್ಟು ನಾನು ಒಂದು ಸ್ವಲ್ಪ ಕುಡಿದೆ. ಸೊ ಮಧ್ಯಾಹ್ನ ಹೊಟ್ಟೆ ಹಸಿವಾಗಿತ್ತಲ್ಲ ಅಂಥೇಳಿ ಚಿಕ್ಕು ಹಣ್ಣಿನ ಜ್ಯೂಸ್ ಮಾಡ್ಕೊಂಡು ಜ್ಯೂಸ್ ಕುಡಿದ್ವಿ. ಮನೆಗೆ ಬಂದ ತಕ್ಷಣ ಇನ್ನೇನು ಮಾಡ್ಬೇಕು, ಹೊಟ್ಟೆ ಒಂದು ಹಸಿವು ಅನಿಸ್ತಾ ಇತ್ತಲ್ಲ ಅಂದರೆ ಒಂದೂವರೆಗೇ ಬಂದ್ವಿ, ಮೂರು ಗಂಟೆ ಹಂಗೆ ಹೊಟ್ಟೆ ಹಸಿವಾಗಿತ್ತು. ಹಂಗಾಗಿ ಒಂದು ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಮಾಡ್ಕೊಂಡು ಕುಡಿದ್ವಿ. ಅದಾದಮೇಲೆ ಸಂಜೆಗೆ ರಾಜುಗೆ ಹೊಟ್ಟೆ ಹಸಿವಾಗಿರ್ತೈತಿ ಅಂತಾರೆ, ಹಂಗಾಗಿ ಪಾಪ್ಕಾರ್ನ್ ಮಾಡಿ ಟೀ ಮಾಡಿದ್ರೆ ಆಯ್ತು ಸಂಜೆಗೆ ಅಂಥೇಳಿ. ಸೊ ಚ ಸಂಜೆಗೆ ಪಾಪ್ಕಾರ್ನ್ ಮಾಡಿ ಟೀ ಮಾಡಾಕುಂತೆ ನೋಡ್ರಿ. ಪಾಪ್ಕಾರ್ನ್ ಅಂತೂ ಭಾಳ ಚಲೋ ಬಂದಿದ್ದು, ಒಂದು ಕಾಳನ್ನು ಒಂದು ಮೂರು ನಾಲ್ಕು ಕಾಳು ವೇಸ್ಟ್ ಆತಷ್ಟೆ. ಸೊ ನೋಡಿರಿ ಇಷ್ಟು ಚೆನ್ನಾಗಿ ಸೌಂಡ್ ನೋಡಿರಿ ಅದನ್ನು. ಹಂಗಾಗಿ ಚಲೋ ಪಾಪ್ಕಾರ್ನ್ ಬಂದು ಅದಕ್ಕೊಂಚೂರು ಉಪ್ಪು ಖಾರ ಚೂರು ಎಣ್ಣೆ ಹಾಕಿ ಸೊ ಸಂಜೆಗೆ ಟೀಗೆ ಜೊತೆಗೆ ಒಂದು ಸ್ವಲ್ಪ ರೆಡಿ ಮಾಡಿದೆ. ಸಂಜೆಗೆ ಏನಾರು ಪಾಪ ಒಂದು ಗಂಟೆಗೆ ಊಟ ಮಾಡಿರ್ತಾರೆ ಅವರು, ಹಂಗಾಗಿ ಹೊಟ್ಟೆ ಹಸಿವಾದಂಗೆ ಆಗಿರ್ತೈತಿ ಅಂತಾರೆ. ದಿನ ಏನು ಮಾಡೋಕೆ ಆಗಂಗಿಲ್ಲ, ನನಗೂ ಕೇಳ್ತಾನೆ ಬಂದು ಏನಾರು ತಿನ್ನಾಕ ಅಂತಾನೆ. ದಿನ ಏನು ಮಾಡೋಕ್ಕಾಕತ್ತೆ ಹೇಳ್ರಿ, ಯಾವಾಗಾರ ಒಂದೊಂದು ದಿನ ಮಾಡಿರ್ತಾನಷ್ಟೆ, ಯಾವಾಗಾರು ಮಾಡ್ದಾಗ ತಿನ್ನೋದಷ್ಟೆ. ಹಾಗಾಗಿ ಪಾಪ್ಕಾರ್ನಿ ಅಂಥೇಳಿ ಪಾಪ್ಕಾರ್ನ್ ಹುರಿದು ಅದಕ್ಕೊಂಚೂರು ಉಪ್ಪು ಖಾರ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿದೆ. ಇನ್ನೇನೊಂದು ಕಪ್ ಟೀಗೆ ಒಂದು ಇಡಬೇಕಾಗಿತ್ತು. ಸೊ ಟೀ ಗೀ ಮಾಡ್ಕೊಂಡು ಕುಡಿದ್ರೆ ಸಂಜೆದು ಒಂದು ಸ್ನ್ಯಾಕ್ಸ್ ಆಗಿಬಿಡ್ತೈತಿ ಅಂಥೇಳಿ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ನೋಡಿರಿ ಎಷ್ಟು ರುಚಿ ಮಾತ್ರ ಭಾಳ ರುಚಿಯಾಗಿದ್ವು ಒಂಥರ. ಮನ್ಯಾಗ ಮಾಡೋ ಪಾಪ್ಕಾರ್ನ್ ಇಷ್ಟ ಕೊಡ್ತಾರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ನೋಡಿರಿ. ಬ್ಲ್ಯಾಕ್ ಟೀ ನಮ್ಮ ಮನ್ಯಾಗಂತೂ ಹಾಲು ಯೂಸ್ ಮಾಡಬಾರ್ದು ಅಂಥೇಳಿ ಕರೇದು ಚಹಾ, ಆಮೇಲೆ ಪಾಪ್ಕಾರ್ನು ತಿಂದ್ವಿ. ಇನ್ನು ಅದೇ ಬೆಳಗ್ಗೆ ಏನು ಸೊಪ್ಪೆಲ್ಲ ಹರಿದು ಇಟ್ಟಿದ್ರಲ್ಲ ಅದನ್ನ ಸಾಂಬಾರು ಮಾಡಿಕೊಂಡೆ ಊಟಕ್ಕೆ ಅಂಥೇಳಿ. ಸೊ ಇಷ್ಟಿತ್ತು ನೋಡಿರಿ ನನ್ನ ಇವತ್ತಿನ ವ್ಲಾಗು. ಅದ್ರ ಜೊತೆ ಒಂದು ಸ್ವಲ್ಪ ಹೀರೆಕಾಯಿ ಹಾಕಿ ಬಾಯಿ ಬಸಳೆ ಸೊಪ್ಪಿನ ಸಾಂಬಾರು ಮಾಡಿಕೊಂಡು ಊಟ ಮಾಡ್ಕೊಂಡ್ವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.